ಹುಟ್ಟಿದ ವಾರ ಹೇಳುತ್ತೆ ನಿಮ್ಮ ಬದುಕಿನ ರಹಸ್ಯ. ವ್ಯಕ್ತಿಯ ಗುಣ ವಿಶೇಷತೆಗಳನ್ನು ನೋಡಿ ಅವರು ಯಾವ ವಾರ ಜನಿಸಿದ್ದಾರೆ ಎಂದು ತಿಳಿಯಬಹುದು. ಈ ಏಳು ದಿನಗಳಲ್ಲಿ ಯಾವ ವಾರ ಜನನವಾಗಿದ್ದಾರೆ ಹಾಗೂ ಅದಕ್ಕೆ ಸಂಬಂಧಪಟ್ಟ ಫಲಗಳ ಬಗ್ಗೆ ಒಂದು ಅವಲೋಕನ ಇಲ್ಲಿದೆ. ಭಾನುವಾರ ಹುಟ್ಟಿದವರು ಧೀರರು, ಶೂರರು, ಸ್ವಾಭಿಮಾನಿಗಳು, ಸಾಹಸಿಗಳು, ವಾದವಿವಾದಗಳಲ್ಲಿ ಜಯಶೀಲರು, ಕಪಟ, ಸುಳ್ಳು, ಮೋಸಗಳನ್ನು ಖಂಡಿಸುವರು, ಯಾರ ಹಂಗಿನಲ್ಲೂ ಇರಲು ಇಷ್ಟಪಡದವರು, ಸ್ವತಂತ್ರ ಪ್ರಿಯರು, ಪರೋಪಕಾರಿಗಳು, ಆಕರ್ಷಕ ಶರೀರ, ರೂಪವಂತರು, ಧರ್ಮ ಕಾರ್ಯದಲ್ಲಿ ಭಾಗಿಗಳಾಗಿರುವವರು, ಯಾರಿದಂದಲೂ ಸಹಾಯ ಬಯಸದವರು, ಏಕಾಂತ ಪ್ರಿಯರು, ಸನ್ಮಾನ ಕೀರ್ತಿ ಪಡೆಯಲು ಹಂಬಲಿಸುವವರು, ಜನರಲ್ಲಿ ಪ್ರತಿಷ್ಠೆಯುಳ್ಳವರು, ಹಣ ಬಲ ಕಡಿಮೆ ಇದ್ದರೂ ಸುಖಿಗಳು, ಹೃದಯವಂತರು, ದೇವರಲ್ಲಿ ನಂಬಿಕೆ ಇರುವವರು, ಪಿತ್ತಕ್ಕೆ ಸಂಬಂಧಿಸಿದ ಕಾಯಿಲೆಯಿಂದ ನರಳುವವರು. ಸೋಮವಾರ ಹುಟ್ಟಿದವರು ಆಕರ್ಷಕ ಮೈಬಣ್ಣ, ಪರೋಪಕಾರಿಗಳು, ದೇವರ ಗುರು ಹಿರಿಯರಲ್ಲಿ ಭಕ್ತಿ ಭಾವ ಜಾಸ್ತಿ, ಮಮತೆ, ದಯೆ, ಕರುಣೆ ಜಾಸ್ತಿ, ಎಲ್ಲರೊಡನೆ ಮಧುರವಾಗಿ ಮಾತನಾಡುವವರು, ಯಾರಿಗೂ ನೋವು ಕೊಡುವ ಪ್ರವೃತ್ತಿ ಇಲ್ಲದವರು, ನಯ ವಿನಯ ವಿದ್ಯೆ ಹಾಗೂ ಸುಸಂಸ್ಕೃತರಾಗಿರುತ್ತಾರೆ. ಒಳ್ಳೆಯ ಸ್ನೇಹಿತರಿರುವವರು, ಪ್ರವಾಸದಲ್ಲಿ ಆಸಕ್ತಿ ಹೊಂದಿರುವವರು, ರಾಜ ಮನ್ನಣೆಯುಳ್ಳವರು, ಸಂಗೀತದಲ್ಲಿ ಒಲವು ಜಾಸ್ತಿ, ಸುಖ ದುಃಖವನ್ನು ಸಮಾನವಾಗಿ ಸ್ವೀಕರಿಸುವ ಮನೋಭಾವದವರಾಗಿದ್ದಾರೆ. ಮಂಗಳವಾರ ಹುಟ್ಟಿದವರು ಶರೀರ ತೆಳ್ಳಗಿದ್ದು ಉದ್ದನೆಯ ಕೈಕಾಲು, ಗುಂಗುರು ಕೂದಲು, ಕಪ್ಪು ವರ್ಣದವರು, ನೀಳವಾಗಿರುವಂತಹ ಕುತ್ತಿಗೆ, ಆಳವಾದ ಕಣ್ಣುಗಳು, ನೋಡಲು ಸುಮಾರಾಗಿದ್ದರೂ ಆಕರ್ಷಕರಾಗಿರುತ್ತಾರೆ. ನುಡಿದಂತೆ ನಡೆಯುವ ಸ್ವಭಾವ, ಯಾರಿಗೂ ಬಗ್ಗುವುದಿಲ್ಲ. ಜಗಳವಾಡುವುದರಲ್ಲಿ ಎತ್ತಿದ ಕೈ, ಮೊದಲು ಚೆನ್ನಾಗಿ ಯೋಚಿಸಿ ನಂತರ ಕಾರ್ಯಗಳಿಗೆ ಕೈ ಹಾಕುವ ಬುದ್ಧಿ, ಸ್ವತಂತ್ರವಾಗಿ ಜೀವನ ನಡೆಸುವ ಹಂಬಲದವರು, ಆತುರ ಸ್ವಭಾವ, ಸಾಹಸ ಗುಣವುಳ್ಳವರು, ಹೆಸರುವಾಸಿಯುಳ್ಳವರು, ಸೇವೆ ಅಥವಾ ಪೊಲೀಸ್ ಇಲಾಖೆಗೆ ಹೇಳಿ ಮಾಡಿಸಿದವರು, ಧೈರ್ಯ ಸಾಹಸಗಳಲ್ಲಿ ಎತ್ತಿದ ಕೈ, ಕೋಪ, ಕ್ರೂರತ್ವ ಜಾಸ್ತಿ, ಸಹಾಯ ಹಸ್ತ ಬೇಡಿ ಬಂದರೆ ರಕ್ಷಣೆ ನೀಡುವ ಬುದ್ಧಿದೆ, ವೀರರು ಹಾಗೂ ಧೀರರಾಗಿರುತ್ತಾರೆ. ಬುಧವಾರ ಹುಟ್ಟಿದವರು ವ್ಯಾಪಾರದಲ್ಲಿ ಕುಶಲರಾಗಿರುತ್ತಾರೆ. ಸಾಧಾರಣವಾಗಿ ಎತ್ತರವಾಗಿರುತ್ತಾರೆ. ಮಾತಿನಲ್ಲಿ ಮೋಡಿ ಮಾಡುವ ಕಲೆ ಬಹಳವಾಗಿರುತ್ತದೆ. ಬೇರೆಯವರನ್ನು ಇವರ ಮಾತಿನಲ್ಲಿ ಸೆಳೆಯುವ ಶಕ್ತಿಯಿರುತ್ತದೆ. ರೂಪವಂತರು, ಕಲೆ ಸಾಹಿತ್ಯಗಳಲ್ಲಿ ಪ್ರವೀಣರಾಗಿರುತ್ತಾರೆ. ಯಾರ ಬಳಿಯೂ ವಿಚಾರವಾಗಲಿ ಅಥವಾ ಸಹಾಯವಾಗಲಿ ಪಡೆಯದ ಸ್ವಂತ ಸಾಮರ್ಥ್ಯದಿಂದ ಮುಂದುವರಿಯುವ ಬುದ್ಧಿ ಇವರದ್ದಾಗಿರುತ್ತದೆ. ಗಾಯನ ಹಾಗೂ ಅಲಂಕಾರ ಪ್ರಿಯರು, ಬೇರೆಯವರಿಗೆ ಖರ್ಚು ಮಾಡುವ ಬುದ್ಧಿ ಕಡಿಮೆ, ಸ್ವಂತ ವಿಚಾರ ಸುಖ ಸಂತೋಷಕ್ಕಾಗಿ ಧಾರಾಳವಾಗಿ ಖರ್ಚು ಮಾಡುವ ಬುದ್ಧಿ ಜಾಸ್ತಿ, ಗುರು ಹಿರಿಯರಲ್ಲಿ ಗೌರವವುಳ್ಳವರು, ದಾನ ಧರ್ಮ ಮಾಡುತ್ತಾರೆ. ಶ್ರಮಜೀವಿಗಳು, ಸದಾ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸುವ ಬುದ್ಧಿಯಾದರೂ ಒಂದೊಂದು ಸಲ ಬುದ್ಧಿ ಇಲ್ಲದವರಂತೆ ಆಡಿ ತೊಂದರೆಗೆ ಗುರಿಯಾಗುತ್ತಾರೆ. ಗುರುವಾರ ಹುಟ್ಟಿದವರು ಸುಂದರ ಹಾಗೂ ಆಕರ್ಷಕ ಮೈಕಟ್ಟಿನವರು ಆಗಿರುತ್ತಾರೆ. ದಾನ ಧರ್ಮಗಳಲ್ಲಿ ಆಸಕ್ತರಾಗಿರುತ್ತಾರೆ. ವಿದ್ಯಾವಂತರು, ಸದ್ಗುಣವುಳ್ಳವರು, ಆಶಾವಾದಿಗಳು, ವಿದ್ವಾಂಸರು, ಆಚಾರವಂತರು, ಪ್ರಾಮಾಣಿಕರು, ಜನಾನುರಾಗಿಗಳು, ಪರಿಸರ ಪ್ರೇಮಿಗಳು, ವಿಚಾರವಂತರು, ಕಷ್ಟಕ್ಕೆ ಸ್ಪಂದಿಸುವವರು, ಸುಳ್ಳು, ಕಪಟ, ಮೋಸ ಕಂಡರೆ ತಿರಸ್ಕರಿಸುವವರು.
ಸ್ನೇಹಿತರ ಬಳಗ ಜಾಸ್ತಿ, ಯಾವತ್ತೂ ನೀತಿ ನಿಯಮ ಬಿಟ್ಟು ಹೋಗುವುದಿಲ್ಲ. ಜೀವನದಲ್ಲಿ ತೊಂದರೆ ಹಾಗೂ ಕಷ್ಟಗಳು ಕಡಿಮೆ. ಧರ್ಮ ಕಾರ್ಯಗಳಲ್ಲಿ ಸದಾ ಮುಂದೆ ಇರುತ್ತಾರೆ. ದಾನ ಧರ್ಮಗಳಲ್ಲಿ ಆಸಕ್ತರು. ಜೀವನದಲ್ಲಿ ಸುಖ ಸಂತೋಷದಿಂದ ಬಾಳುವರು. ನ್ಯಾಯಪರರು. ಶುಕ್ರವಾರ ಹುಟ್ಟಿದವರು ಸಾಧಾರಣ ಎತ್ತರದವರಾಗಿದ್ದು ಸುಂದರವಾಗಿರುತ್ತಾರೆ. ಶೃಂಗಾರ ಪ್ರಿಯರು, ಸುಗಂಧ ದ್ರವ್ಯಗಳನ್ನು ಬಹಳ ಇಷ್ಟಪಡುವವರು. ಅಲಂಕಾರ ಪ್ರಿಯರು, ನಾಟ್ಯ, ಸಂಗೀತ, ಸಾಹಿತ್ಯ ಪ್ರೇಮಿಯಾಗಿರುತ್ತಾರೆ. ದಾನ ಧರ್ಮದಲ್ಲಿ ಎತ್ತದ ಕೈ. ತಮ್ಮ ಕಾರ್ಯ ಸಾಧನೆಯಾಗಬೇಕಾದರೆ ಏನು ಮಾಡುವುದಕ್ಕೂ ತಯಾರಾಗಿರುತ್ತಾರೆ. ಕಾಮಿಗಳು, ಚಂಚಲತೆ ಬಹಳ, ಆರೋಗ್ಯ ಸುಮಾರಾಗಿರುತ್ತದೆ. ನರಗಳ ಸಂಬಂಧ ಕಾಯಿಲೆಗಳಿಂದ ಬಳಲುವಿಕೆ. ಸಂಸಾರದಲ್ಲಿ ಅರ್ಧ ಸುಖ ಅರ್ಧ ದುಃಖವಿರುತ್ತದೆ. ಪ್ರೀತಿ ಪ್ರೇಮದ ವಿಷಯದಲ್ಲಿ ಲಾಭಕ್ಕಿಂತ ನಷ್ಟ ಜಾಸ್ತಿ. ಹಾಸ್ಯಪ್ರಿಯರು, ದಕ್ಷ ವ್ಯಾಪಾರಿಗಳು, ಯುಕ್ತಿಶಾಲಿಗಳು. ಶನಿವಾರ ಹುಟ್ಟಿದವರು ಸಾಧಾರಣ ಮೈಕಟ್ಟು, ಅಗಲವಾದ ಕಿವಿ, ಹುಬ್ಬು, ವಿಶಾಲ ಭುಜ, ದಟ್ಟವಾದ ತಲೆ ಕೂದಲು, ಸಣ್ಣ ಕಾಲುಗಳು ಇರುತ್ತದೆ. ಕ್ರೂರಬುದ್ಧಿ, ಹಠ, ಸಿಟ್ಟು, ಏನು ಬೇಕಾದರೂ ಮಾಡಲು ಹೇಸುವುದಿಲ್ಲ. ಗುರು ಹಿರಿಯರಲ್ಲಿ ಗೌರವ, ಅಂದುಕೊಂಡ ಕಾರ್ಯ ಆಗುವವರೆಗೂ ಬಿಡುವುದಿಲ್ಲ. ಮೊಂಡುತನ, ಏನೇ ಕಷ್ಟ ಬಂದರೂ ಎದುರಿಸುವ ಎದೆಗಾರಿಕೆ, ಕಷ್ಟಪಡತಕ್ಕವರು.